ಫೆಬ್ರವರಿ 7ಕ್ಕೆ ಹೆಗ್ಗಡಹಳ್ಳಿ ಗ್ರಾಮದಲ್ಲಿ ಶ್ರೀ ನಂಜುಂಡೇಶ್ವರ ದೇವಾಲಯ ಲೋಕಾರ್ಪಣೆ. ಕಲಾರಾಧನೆಯ ಗ್ರಾಮ, ಕಲಾವಿದರ ತವರೂರು ಗುಂಡ್ಲುಪೇಟೆ ತಾಲೂಕಿನ ಹೆಗ್ಗಡಹಳ್ಳಿ ಗ್ರಾಮದಲ್ಲಿ ಫೆಬ್ರವರಿ 7ರಂದು ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯ ಪುನರ್ ನಿರ್ಮಾಣವಾಗಿದ್ದು ಲೋಕಾರ್ಪಣೆಯಾಗಲಿದೆ. ಬೆಳಗ್ಗೆ 10 ಗಂಟೆಗೆ ಧಾರ್ಮಿಕ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಸಿದ್ಧಗಂಗಾ ಮಠ ಮತ್ತು ಸುತ್ತೂರು ಶ್ರೀಗಳು ಭಾಗವಹಿಸಲಿದ್ದಾರೆ. ಮಧ್ಯಾಹ್ನ ಸರಿಗಮಪ ಖ್ಯಾತಿಯ ಶಿವಾನಿ ನವೀನ್ ಮತ್ತು ಮೈಸೂರು ವೈಭವ್ ತಂಡದಿಂದ ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ರಾತ್ರಿ ವಿಘ್ನೇಶ್ವರ ಕಲಾ ತಂಡದಿಂದ ಸುಂದರ ಸಾಮಾಜಿಕ ನಾಟಕ ರತ್ನಮಾಂಗಲ್ಯ ಪ್ರದರ್ಶನವಾಗಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು, ಕಲಾರಸಿಕರು ಭಾಗಿಯಾಗುವಂತೆ ಗ್ರಾಮದ ಮುಖಂಡರು ಹಾಗೂ ಗ್ರಾಮಸ್ಥರು ಆಮಂತ್ರಿಸಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸುವ ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ.
ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ. ಆ ಆ, ಇರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು. ಕತ್ತಲಲ್ಲಿರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ. ಲೋಕವನುಳಿಸಲು ವಿಷವನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾ ಸಾಗರನೇ. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ.
ಪಾಡು ಶ್ರೀ ನಂಜುಂಡೇಶ, ದಯ ನೀಡು ಶ್ರೀಕಂಠೇಶ. ಈ ಪುಣ್ಯಕ್ಷೇತ್ರದಲ್ಲಿ, ನಿನ್ನ ಮಂದಿರದಲ್ಲಿ. ಕಾಪಾಡು ಶ್ರೀ ನಂಜುಂಡೇಶ, ದಯ ನೀಡು ಶ್ರೀಕಂಠೇಶ. ಈ ಪುಣ್ಯಕ್ಷೇತ್ರದಲ್ಲಿ, ನಿನ್ನ ಮಂದಿರದಲ್ಲಿ ಕಾಪಾಡು ಶ್ರೀ ನಂಜುಂಡೇಶ.
ಯುಗದ ಸೂಜು ಮಲ್ಲಿಗೆ ಮಾಧವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂತಾವರೆ ಮಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ.
ಫೆಬ್ರವರಿ 7ಕ್ಕೆ ಹೆಗ್ಗಡಹಳ್ಳಿ ಗ್ರಾಮದಲ್ಲಿ ಶ್ರೀ ನಂಜುಂಡೇಶ್ವರ ದೇವಾಲಯ ಲೋಕಾರ್ಪಣೆ. ಕಲಾರಾಧನೆಯ ಗ್ರಾಮ, ಕಲಾವಿದರ ತವರೂರು ಗುಂಡ್ಲುಪೇಟೆ ತಾಲೂಕಿನ ಹೆಗ್ಗಡಹಳ್ಳಿ ಗ್ರಾಮದಲ್ಲಿ ಫೆಬ್ರವರಿ 7ರಂದು ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯ ಪುನರ್ ನಿರ್ಮಾಣವಾಗಿದ್ದು ಲೋಕಾರ್ಪಣೆಯಾಗಲಿದೆ. ಬೆಳಗ್ಗೆ 10 ಗಂಟೆಗೆ ಧಾರ್ಮಿಕ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಸಿದ್ಧಗಂಗಾ ಮಠ ಮತ್ತು ಸುತ್ತೂರು ಶ್ರೀಗಳು ಭಾಗವಹಿಸಲಿದ್ದಾರೆ. ಮಧ್ಯಾಹ್ನ ಸರಿಗಮಪ ಖ್ಯಾತಿಯ ಶಿವಾನಿ ನವೀನ್ ಮತ್ತು ಮೈಸೂರು ವೈಭವ್ ತಂಡದಿಂದ ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ರಾತ್ರಿ ವಿಘ್ನೇಶ್ವರ ಕಲಾ ತಂಡದಿಂದ ಸುಂದರ ಸಾಮಾಜಿಕ ನಾಟಕ ರತ್ನಮಾಂಗಲ್ಯ ಪ್ರದರ್ಶನವಾಗಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು, ಕಲಾರಸಿಕರು ಭಾಗಿಯಾಗುವಂತೆ ಗ್ರಾಮದ ಮುಖಂಡರು ಹಾಗೂ ಗ್ರಾಮಸ್ಥರು ಆಮಂತ್ರಿಸಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸುವ ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ.
ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ. ಆ ಇರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು, ಕತ್ತಲಲ್ಲಿರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ, ಲೋಕವನುಳಿಸಲು ವಿಷವನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ.
ಪಾಡು ಶ್ರೀ ನಂಜುಂಡೇಶ, ದಯ ನೀಡು ಶ್ರೀ.
ಈ ಪುಣ್ಯಕ್ಷೇತ್ರದಲ್ಲಿ, ನಿನ್ನ ಮಂದಿರದಲ್ಲಿ. ಕಾಪಾಡು ಶ್ರೀ ನಂಜುಂಡೇಶ, ದಯೆ ನೀಡು ಶ್ರೀಕಂಠೇಶ. ಈ ಪುಣ್ಯಕ್ಷೇತ್ರದಲ್ಲಿ, ನಿನ್ನ ಮಂದಿರದಲ್ಲಿ. ಕಾಪಾಡು ಶ್ರೀ ನಂಜುಂಡೇಶ.
ಯುಗದ ಸೂಜು ಮಲ್ಲಿಗೆ, ಮಾಧವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ.
ಮಾತಾಡಲ? ಅದೇ ಇದೇ ಫೆಬ್ರವರಿ 7/2/2025ನೇ ಶುಕ್ರವಾರ ನಂಜುಂಡೇಶ್ವರ ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಹಾಗೂ ದೇವಾಲಯ ನೂತನ ಕಟ್ಟಡದ ಪ್ರಾರಂಭೋತ್ಸವವನ್ನು ಕೈಗೊಳ್ಳಲಾಗಿದ್ದು, ಎಲ್ಲರ ಸಹಕಾರದಿಂದ ಈ ದೇವಾಲಯವನ್ನು ನಿರ್ಮಾಣ ಮಾಡಿರುತ್ತೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಂಡು ಕಳಕಳಿಯ ಮನವಿ ಮಾಡ್ಕೊತಾ ಇದ್ವಿ. ಮತ್ತು ನಾವು ಸುಮಾರು 20,000 ಜನರು ಬರುವ ನಿರೀಕ್ಷೆ ಇದ್ದು, ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮದವರು ನಮಗೆ ಹೆಚ್ಚಿನ ಸಹಕಾರ ನೀಡಬೇಕಾಗಿ ಕೋರ್ಕೊಳ್ತಾ ಇದ್ವಿ. ಅದೇ ರೀತಿ ಎಲ್ಲ ಇಲಾಖೆಯ ಹಾಗೂ ಮಾಧ್ಯಮ ಪ್ರತಿನಿಧಿಗಳು, ಇಲಾಖೆಯವರು ಎಲ್ರಿಗೂ ನಾವು ಅರ್ಜಿ ಮುಖೇನ ಮನವಿ ಮಾಡ್ಕೊಂಡಿದ್ದೀವಿ. ಅವರು ನಮಗೆ ಸಹಕಾರ ಕೊಡ್ತಾಯಿದ್ದಾರೆ. ಎಲ್ಲರೂ ಬೆಳಿಗ್ಗೆ 10 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ 7ನೇ ತಾರೀಕು ಬೆಳಿಗ್ಗೆ. 5ನೇ ತಾರೀಕು ಮಾಮೂಲಿ ಆಲಯ ಪ್ರವೇಶ, 6ನೇ ತಾರೀಕು ಹಾಲರಿವೆ ಮತ್ತು ದೇವರ ಉತ್ಸವ ಬೆಳಿಗ್ಗೆ 8 ಗಂಟೆಗೆ ಪ್ರಾರಂಭವಾಗಿ 11 ಗಂಟೆಗೆ ಮುಗಿಯುತ್ತೆ. 7ನೇ ತಾರೀಕು ಬೆಳಿಗ್ಗೆ ಸುತ್ತೂರು ಶ್ರೀಗಳಿಂದ ಬೆಳಿಗ್ಗೆ 10 ಗಂಟೆಗೆ ಉದ್ಘಾಟನೆ ಇದ್ದು, ಸಿದ್ಧಗಂಗಾ ಶ್ರೀಗಳು ಭಾಗವಹಿಸುತ್ತಾರೆ. ಹಾಗೆ ಗವಿ ಮಠದ ಶ್ರೀಗಳು ಬರುವ ನಿರೀಕ್ಷೆಯಲ್ಲಿದ್ದೇವೆ. ಅದೇ ರೀತಿ ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಮಠಾಧಿಪತಿಗಳು ಆಗಮಿಸಲಿದ್ದು, ಅಧ್ಯಕ್ಷತೆಯನ್ನು ದೇವನೂರು ಮಠದ ಮಹಂತ ಸ್ವಾಮಿಗಳವರು ವಹಿಸಲಿದ್ದಾರೆ. ಹಾಗೆ ಉಪನ್ಯಾಸವನ್ನು ಸಿದ್ದರಾಜಪ್ಪನವರು, ಕಂಬಳ್ಳಿ ಮುಖ್ಯ ಶಿಕ್ಷಕರು, ಬಾಲಕಿಯರ ಪ್ರೌಢಶಾಲೆ ಅವರು ನಮಗೆ ಮುಖ್ಯ ಭಾಷಣಕಾರರಾಗಿ ಆಗಮಿಸಲಿದ್ದಾರೆ. ಅದಕ್ಕಾಗಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ನಂಜುಂಡೇಶ್ವರನ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳ್ಕೊಳ್ತಾ, ನಮ್ಮ ಗ್ರಾಮದ ಹಿರಿಯರು, ಮುಖಂಡರುಗಳು, ಎಲ್ಲ ಜನಾಂಗದವರು ನಮಗೆ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಯುವಕರು ಹೆಚ್ಚಿನ ರೀತಿ ಸಹಕಾರ ನೀಡ್ತಾ ಇದ್ದಾರೆ. ಎಲ್ಲ ಇದೇ ರೀತಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಮತ್ತು ಆ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕರು ಮತ್ತು ಮಾಜಿ ಶಾಸಕರು ಭಾಗವಹಿಸ್ತಾರೆ. ಅವ್ರಿಗೂ ನಮ್ಮ ಗ್ರಾಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಮಧ್ಯಾಹ್ನ 2 ಗಂಟೆಗೆ ಶಿವಾನಿ ನವೀನ್ ಅಂದ್ಬಿಟ್ಟು ಸರಿಗಮಪ ಖ್ಯಾತಿಯ ಶಿವಾನಿ ನವೀನ್ ಅವರಿಂದ ಸಂಗೀತ ಕಾರ್ಯಕ್ರಮ, ಮೈಸೂರು ವೈಭವ ತಂಡದಿಂದ ನೈಜ ಸಂಗೀತ ಕಾರ್ಯಕ್ರಮ ಇರುತ್ತದೆ. ಅದು ಸಂಜೆ 5 ಗಂಟೆವರೆಗೆ. ಸಾಯಂಕಾಲ 5 ಗಂಟೆ ನಂತರ ನಂಜುಂಡೇಶ್ವರ ಸ್ವಾಮಿಯವರ ರಥೋತ್ಸವ ನಡೆಯುತ್ತೆ. ಅದನ್ನು ಚಾಲನೆ ಮಾಡುವವರು ಶ್ರೀ ಸುತ್ತೂರು ಶ್ರೀಗಳು ಚಾಲನೆ ಮಾಡ್ತಾರೆ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಮತ್ತು ಅದೇ ದಿನ ರಾತ್ರಿ 9:30ಗೆ ನಮ್ಮ ಗ್ರಾಮದ ವಿಘ್ನೇಶ್ವರ ಕಲಾ ಸಂಘದವರಿಂದ ರತ್ನಮಾಂಗಲ್ಯ ಎಂಬ ಸಾಮಾಜಿಕ ನಾಟಕವಿರುತ್ತೆ. ಎಲ್ಲರೂ ಪ್ರೋತ್ಸಾಹಿಸಬೇಕಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ನಿರೀಕ್ಷೆ ಇದೆ. ಯಾಕೆಂದರೆ ನಾವು ಕಳೆದ 10 ವರ್ಷದಿಂದ ಯಾವುದೇ ಕಾರ್ಯಕ್ರಮ ಅಂದರೆ ಗ್ರಾಮದ ಹಬ್ಬ ಇದು ದೊಡ್ಡ ಹಬ್ಬವಾಗಿ ಪರಿವರ್ತನೆಗೊಂಡಿದೆ. ಆದ್ದರಿಂದ ಈ ಹಬ್ಬವನ್ನು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ಗ್ರಾಮಸ್ಥರಲ್ಲಿ ಏನಂದರೆ ಯಾವುದೇ ರೀತಿಯ ಗ್ರಾಮದಲ್ಲಿ ತೊಂದರೆ ಆಗಬಾರ್ದು ಅನ್ನೋ ರೀತಿಗೆ ನಾವು ಹೆಚ್ಚಾಗಿ ಪೊಲೀಸ್ ಇಲಾಖೆಯವ್ರನ್ನು ಕೇಳ್ಕೊಂಡ್ವಿ, ತಹಸೀಲ್ದಾರ್ ಅವ್ರ, ಆರೋಗ್ಯ ಇಲಾಖೆ, ಅಗ್ನಿಶಾಮಕ ದಳ ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೋಸ್ಕರ ಮಾಧ್ಯಮ ಮಿತ್ರರು ಬಂದು ಭಾಗವಹಿಸಿ ನಮ್ಮಲ್ಲಿ ಏನೇ ಸ್ವಲ್ಪ ಲೋಪದೋಷ ಕಂಡ್ರೆ ಅದನ್ನ ಮನ್ನಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ. ಇಂತಿ ಗೌಡ್ಕೆ HR Siddesh Hegde.